ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ Ep 13. ತಪ್ಪದೆ ಕತೆನ ಕೇಳಿದ ನಂತರ ಕತೆ ಬಗ್ಗೆ ನೀವು ಅಭಿಪ್ರಾಯ ಹಂಚ್ಕೊಳ್ಳೋದು ಮರಿಬೇಡಿ. ನಾನು ಮಾಡಿದ ಒಳ್ಳೇದೇ, ಇವಾಗ ನೋಡು ಅಚ್ಚುಕಟ್ಟಾಗಿ ಮನೆ ಸೇರ್ಕೊಂಡ್ಲು. ಹೆಣ್ಮಕ್ಳು ಹಾಗೆಲ್ಲ ಊರೂರು ತಿರ್ಗೋದು ಏನು ಚಂದ ಹೇಳಿ ಒಳ ನಡೆದು ಬಿಟ್ರು. ಅತ್ತೆ ಮಾವನಿಗೆ ಹೇಳುವುದು ವ್ಯರ್ಥ ಬಿಡಿ. ಸೊಸೆಯ ಮಾತಿಗೆ ನಿಡುಸುಯ್ದರು ಸತ್ಯಮ್ಮ. ಅಮ್ಮ, ನಿಂಗೆ ವಿಷಯ ಗೊತ್ತಾಯ್ತಾ? ಸ್ಮೃತಿ ಏದುಸಿರು ಬಿಡುತ್ತಾ ಓಡಿ ಬಂದು ಹೇಳಿದ ಮಾತಿಗೆ, ನಿಧಾನ ಕಣೆ, ಹೇಳು ಏನು ವಿಷಯ? ಅಮ್ಮ, ಅದು ಶ್ರೀ ಅಕ್ಕನನ್ನ ತಾತ ಮನೆಯಿಂದ ಹೊರ ಹಾಕಿದ್ರಂತೆ, ದಾರಿಯಲ್ಲಿ ಸಿಕ್ಕ ಗಂಗೆ ಹೇಳಿದ್ಲು. ಹ್ಞೂ ಕಣೆ, ನಿಮ್ಮ ತಾತ ಮನೆಯಲ್ಲೇ ಇದ್ದಾರೆ, ಸುಮ್ಮನೆ ಜೋರು ಜೋರಾಗಿ ಮಾತನಾಡಿ ಬಯಸ್ಬೇಡ, ನಡಿ ಒಳಗೆ. ಛೇ ಎಂದು ಬೇಸರದಲ್ಲಿದ್ದವಳು ತಾತ ಅಮ್ಮನ ಕಣ್ ತಪ್ಪಿಸಿ ಕನಕನ ಮನೆ ಕಡೆ ಹೆಜ್ಜೆ ಹಾಕಿದ್ಲು. ಬೈಕ್ ನಿಲ್ಲಿಸಿದವನು ಅವಳು ಇಳಿದ ತಕ್ಷಣ, ನೀವೇನು ಸಂಕೋಚ ಪಟ್ಕೋಬೇಡಿ, ನಮ್ಮಮ್ಮ ಏನು ಅನ್ನೋಲ್ಲ, ನಮ್ಮ ತಾತ ಅಂತೂ ಆಚೆ ಬರೋದೇ ಕಡಿಮೆ. ಅದು ಹಾಗಲ್ಲ, ನಿಮ್ಮ ಮನೇಲೂ ಮಡಿ ಮೈಲಿಗೆ ಅಂತ. ಅವಳ ಮಾತಿಗೆ ಜೋರಾಗಿ ನಕ್ಕ ಕನಕ, ಅಯ್ಯೋ ಹಾಗೇನಿಲ್ಲ, ನೀವದ್ರ ಬಗ್ಗೆ ಚಿಂತಿಸಬೇಡಿ ಬನ್ನಿ. ಹೌದು, ನೀವು ಜೋಯಿಸರ ಸಂಬಂಧಿ, ಇಷ್ಟು ಮಾತ್ರ ಮಾಡೋಲ್ವೇ? ಏನೋ ಹೋಗ್ಲಿ ಬಿಡಿ, ನಡೀರಿ ಒಳಗೆ. ಅವನೇ ಪ್ರಶ್ನೆ ಉತ್ತರ ಹೇಳಿಕೊಂಡ. ಅವನಿಂದ ಲಗೇಜ್ ಸಮೇತ ಬಂದ ಹುಡುಗಿಯನ್ನು ನೋಡಿ ಕ್ಷಣ ಗಾಬರಿಯಾದರು ಯಮುನಾ. ಏನೋ ಇದು ಕನಕ? ಅಮ್ಮ, ಜೋಯಿಸರ ಬಗ್ಗೆ ಗೊತ್ತಲ್ಲ, ಅವರಿಂತಹ ವಿಷಯದಲ್ಲಿ ಸಂಬಂಧ ಅಂತೆಲ್ಲ ನೋಡೋಲ್ಲ, ಹಾಗಾಗಿ ಸ್ವಲ್ಪ ದಿನ ನಮ್ಮ ಮನೆಯಲ್ಲೇ ಇರ್ತಾರೆ, ನಿಂಗೇನು ತೊಂದರೆ ಇಲ್ಲ ಅಲ್ವಾ ಅಮ್ಮ? ಕೇಳಿದ್ದ ಅಮ್ಮನನ್ನ. ಛೇ ಛೇ, ತೊಂದರೆ ಎಂಥದೂ ಇಲ್ಲ, ಬಾ ಪುಟ್ಟ ಒಳಗೆ, ಇದು ನಿನ್ನ ಮನೆ ಅಂತಲೇ ತಿಳ್ಕೊ, ಸಂಕೋಚ ಪಟ್ಕೋಬೇಡ ಆಯ್ತಾ? ನಿಂಗೇನಾದರೂ ಬೇಕಾದರೆ ನೇರವಾಗಿ ಬಂದು ನನ್ನನ್ನೇ ಕೇಳು, ಸರಿನಾ ಎಂದರು ಯಮುನಾ. ಆಯಿತು, ನಿಮ್ಮನ್ನು ಏನಂತ ಕರೀಲಿ? ಅವರಿಗೆ ಬಿಟ್ಟಳು ಕರೆಯುವುದು, ಜಾಣೆ ಕಡಲು. ಏನಂತ ಕರಿತೀಯಾ? ನನ್ನನ್ನು ಎಲ್ಲರೂ ಅಮ್ಮ ಅಮ್ಮ ಅಂತಲೇ ಕರೆಯೋದು, ನೀನೇನಾದರೂ ಹೊಸದಾಗಿ ಕರಿ. ಅಮ್ಮ, ಅವರು ಸಿಟಿ ಜನ, ಆಂಟಿ ಅಂತಾರೆ ಅಜ್ಜಿ ಅಂತವರಿಗೂ ಕೂಡ ಅಲ್ವಾ ಪೇಪರಮ್ಮ ಕಮ್ ಡಾಕ್ಟ್ರಮ್ಮ? ಕಣ್ಣು ಹೊಡೆದು ಹೇಳಿದ. ನೋಡಿ ಕನಕರವರೇ, ಪ್ಲೀಸ್ ನೀವು ಹಾಗೆ ಕರಿಬೇಡಿ, ನಾನು ಪೇಪರಮ್ಮ ಅಲ್ಲ ಆಯ್ತಾ? ಮುಖ ಊದಿಸಿ ನೋಡಿ, ಅತ್ತೆ ನಿಮ್ಮ ಮಗ ನಾನು ಪೇಪರ್ನವರಲ್ಲ ಅಂದರೂ ಹಾಗೆ ಆಡಿಕೊಳ್ತಾನೇ ಇದ್ದಾರೆ ದೂರಿದಳು. ಅವನು ಸ್ವಲ್ಪ ಮಾತ್ರ ತಮಾಷೆ, ನೀನು ಅದಕ್ಕೆಲ್ಲ ಬೇಸರವಾಗಬೇಡ, ಅತ್ತೆ ಅಂತ ಎಷ್ಟು ಮುದ್ದಾಗಿ ಕರೆದೆ, ಇನ್ಮೇಲೆ ಅತ್ತೆ ಅಂತಲೇ ಕರಿ ಆಯ್ತಾ ಎಂದರು ಯಮುನಾ. ಹ್ಞೂ ಎಂದು ತಲೆ ಆಡಿಸಿದಳು. ಕನಕ, ಶ್ರೀಗೆ ರೂಮ್ ತೋರಿಸು, ಧರಣಿ ಪಕ್ಕದ ರೂಮ್ನ. ಆಯಿತು ಅಂತೇಳಿ ಅಲ್ಲಿಂದ ನಡೆದ ಕನಕ. ರೂಮ್ ತೋರಿಸಿ ಆಚೆ ಹೋದ ನಂತರ ಒಳ್ಳೆ ಕಾಲೇಜ್ ಮಕ್ಕಳಂತೆ ಕುಣಿದು ಕುಪ್ಪಳಿಸಿ ಬಿಟ್ಟವಳು, ಕಂಟ್ರೋಲ್ ಕಡಲು ಕಂಟ್ರೋಲ್, ನಿನ್ನ ಸಂತಸವೆಲ್ಲ ಒಮ್ಮೆಯೇ ಹೀಗೆ ಹೊರ ಹಾಕಿದ್ರೆ ಹೇಗೆ?
ಇವಾಗಲೇ ಹೇಳೋದಾ ಬೇಡ್ವಾ ನಾನು ನಿಮ್ಮ ಮೊಮ್ಮಗಳು ಅಂತ? ತಾತನ ಆಸ್ತಿ ಇನ್ನೂ ಹಾಗೇ ಇದೆ. ಅವರ ಮಗನ ಕೈನಲ್ಲೇ ತಾತನ ಅಸ್ಥಿ ಇನ್ನೂ ಹಾಗೇ ಇದೆ. ಅವರ ಮಗನ ಕೈನಲ್ಲೇ ಗಂಗೆ ತೋರಿಸಬೇಕೆಂದು ತಾತನ ಆಸೆ. ಆದರೆ ಯಮುನತ್ತೆ ಗಂಡ ಬದುಕಿಲ್ಲ ಅಂದರೆ ಕನಕ ಇದ್ದಾನಲ್ವಾ, ಮೊಮ್ಮಗ, ಅವನಿಂದ ಮುಕ್ತಿ ಕೊಡಿಸಬಹುದು. ಎಸ್, ಇದನ್ನೆಲ್ಲ ನಾನು ನಂಬದೇ ಇದ್ದರೂ ತಾತನಿಗೆ ಅಪಾರ ನಂಬಿಕೆ. ಅವರ ನಂಬಿಕೆಗೆ ನಾನು ಯಾವತ್ತೂ ಅಡ್ಡ ಹೋಗೋಲ್ಲ. ಎಸ್, ಆದಷ್ಟು ಬೇಗ ಎಲ್ಲವನ್ನೂ, ಎಲ್ಲ ಸತ್ಯವನ್ನು ತಿಳಿಸಬೇಕು. ನಾನು ಈ ಮನೆಯವರ್ಯಾರೂ ಬದುಕೇ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ತಾತ, ಅತ್ತೆ ಇವರೆಲ್ಲ ಇದ್ದಾರೆ ಅಂದರೆ ಅಂದು ನಡೆದದ್ದು ಏನು? ಅಪ್ಪ ಮತ್ತೆ ಯಾಕೆ ಆ ರೀತಿಯಲ್ಲಿ ಡೈರಿಯಲ್ಲಿ ಬರೆದದ್ದು? ಒಂದೂ ಅರ್ಥವಾಗ್ತಿಲ್ಲ. ಇನ್ನು ಪೂರ್ತಿ ವಿಷಯ ತಿಳಿಯಬಹುದು. ಎಸ್, ಇದು ನಮ್ಮನೆ, ನನ್ನಪ್ಪ ಆಡಿ ಬೆಳೆದ ಮನೆ. ಅಪ್ಪ ಎಷ್ಟು ನೋವು ಪಟ್ಟಿದ್ರು ನಮ್ಮ ದೊಡ್ಡ ಕುಟುಂಬದಲ್ಲಿ ನಾನು ಬೆಳೆಯಲಿಲ್ಲವೆಂದು. ಅಪ್ಪ ನೋಡಿ, ನಿಮ್ಮ ಮಗಳು ನಿಮ್ಮದೇ ಮನೆಯಲ್ಲಿ ಬಂದಿದ್ದಾಳೆ. ಹೇಗೆ ನಿಮ್ಮ ಮಗಳಿಂದ ಸಾಧ್ಯವಾಗಿದೆ ಅಪ್ಪ? ನಾನು ಇಲ್ಲಿ ಯಾರೂ ಇರೋದಿಲ್ಲ, ಬರೀ ಈ ಮನೆ ಬಗ್ಗೆ ತಿಳಿಬೇಕು, ಒಮ್ಮೆ ನೋಡಬೇಕು ಅಂತ ಮಾತ್ರ ಬಂದೆ. ಆದರೆ ನನಗೆ ಮಾಣಿಕ್ಯದಂತೆ ಅತ್ತೆ ತಾತ ಇಬ್ಬರು ಸಿಕ್ಕರು, ಮತ್ತು ಅತ್ತೆ ಮಕ್ಕಳು ಕೂಡ. ಇನ್ನು ಇನ್ನೊಬ್ಬ ಅತ್ತೆ ಮತ್ತು ಅವರ ಫ್ಯಾಮಿಲಿನ ಖಂಡಿತ ಹುಡುಕಿ ಒಂದು ಮಾಡ್ತೀನಿ. ಜೊತೆಗೆ ಚಿಕ್ಕ ತಾತನ ಮಗಳನ್ನು ಕೂಡ ಹುಡುಕ್ತೀನಿ. ಎಲ್ಲರನ್ನೂ ಇಲ್ಲಿ ಸೇರಿಸಿ ನಂತರ ನನ್ನ ಕುಟುಂಬವನ್ನು ಕಣ್ತುಂಬ ನೋಡೋ ಒಂದು ಬಯಕೆ ಖಂಡಿತ ಇದೆ. ಅಪ್ಪ, ನಿಮ್ಮ ಕನಸು ಖಂಡಿತ ನಿಮ್ಮ ಮಗಳು ನನಸು ಮಾಡ್ತಾಳೆ. ಅವಳ ಮಾತು ಸಾಗುವಾಗಲೇ ಬಾಗಿಲು ಬಡಿದ ಸದ್ದಿಗೆ ಹೋಗಿ ಬಾಗಿಲು ತೆರೆದಳು. ಕೈನಲ್ಲಿಡಿದ ಫೋಟೋ ಮುಚ್ಚಿಟ್ಟು ಸ್ಮೃತಿ ಬಂದಿದ್ದಳು. ಅವಳ ಸಂಪೂರ್ಣ ಮಾತಿಗೆ ಕಿವಿಯಾದಳು ಕಡಲು. ನನಗೆ ಗಂಗೆ ವಿಷಯ ಹೇಳಿದ್ಲು ಎನ್ನುವ ಸ್ಮೃತಿ ಮಾತಿಗೆ, ನ್ಯೂಸ್ ಪೇಪರ್ ಗಂಗೆ ಊರಿಗೆಲ್ಲ ಸಾರ್ಕೊಂಡು ಬಂದಿದ್ದಾಳೆ. ಕನಕನ ಮಾತಿಗೆ ಜೋರಾಗಿ ನಕ್ಕರಿಬ್ಬರು. ನೋಡಿ, ಡಿಸ್ಚಾರ್ಜ್ ಮಾಡಿಸಬಹುದು, ಆದರೆ ಮತ್ತೆ ಇದೇ ರೀತಿಲಿ ತೊಂದರೆ ಆದರೆ ಖಂಡಿತ ಇಲ್ಲಿಗೆ ಬರಬೇಡಿ. ಇದು ನನ್ನ ಗೆಳೆಯನ ಅಡ್ರೆಸ್, ಇಲ್ಲಿಗೆ ಹೋಗಿ, ಡಾಕ್ಟರ್ ಎಚ್ಚರಿಕೆ ನೀಡಿ ಕಳಿಸಿದ್ರು. ಮನೆಗೆ ಬಂದ ತಕ್ಷಣವೇ, ಈ ಹಾಳಾದ ರಾಜಕೀಯ ಬಿಡ್ರಿ ಅಂದರೆ ನನ್ನ ಮಾತು ಕೇಳ್ತೀರಾ? ನೋಡಿ, ಮೊನ್ನೆ ಆ ಎಲೆಕ್ಷನ್ನಲ್ಲಿ ನಮ್ಮ ಪಾರ್ಟಿಗಳು ಬಂದಿಲ್ಲ ಅಂತಲೇ ಅವನು ಇಷ್ಟು ಕುಡಿದು ಆರೋಗ್ಯ ಹಾಳುಗೆಡವಿಕೊಂಡದ್ದು. ಗೌರಿಯವರು ಅಳು ನಿಂತಿರಲಿಲ್ಲ. ಅಪ್ಪ, ಸ್ವಲ್ಪ ಅವ್ರಿಗೆ ಸುಮ್ಮನಿರೋಕೆ ಹೇಳ್ತೀರಾ? ನಂಗೆ ಕೇಳೋಕ್ಕಾಗ್ತಿಲ್ಲ, ಒಳಗಿಂದಲೇ ಗೊಣಗಿದ. ಇದಕ್ಕೆಲ್ಲ ಕಾರಣ ಆ ಕಡಲು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಲ್ಲ ಕಣೆ. ಖಂಡಿತ. ಲೋ, ಅವಳ ಬಗ್ಗೆ ಗೊತ್ತಾಯ್ತಾ? ರೆಡ್ಡಿಗೆ ಕರೆ ಮಾಡಿ ಕೇಳಿದ. ಇಲ್ಲಣ್ಣ, ಆವಮ್ಮ ಅದು ಎಲ್ಲಿಗೆ ಹೋಗಿದ್ದಾಳೋ ಕಾಣಿಸ್ತಾನೇ ಇಲ್ಲ. ಛೇ ಎಂದು ಮೊಬೈಲ್ ದೂರಕ್ಕೆ ಎಸೆದವನ ಪ್ಲಾನ್ ಮಾತ್ರ ಅದೇ ಆಗಿತ್ತು. ಒಂದು ವಾರ ಸರಾಗವಾಗಿ ಕಳೆದು ಹೋಗಿತ್ತು. ಅಂದು ಅವರಪ್ಪ ಹೇಳಿದ ಡಾಕ್ಟರ್ನ ಒಂದು ಬಾರಿ ಮೀಟ್ ಮಾಡಲು ಅತಿಯಾಗಿ ಗೋಗರೆದಿದ್ದರು ಗೌರಿ. ಡೈಲಿ ಅಳುವುದನ್ನು ನೋಡಲಾಗದೆ ಹೊರಟಿದ್ದ ಅಗ್ನಿ.
ಕಡಲು, ಸಾರಿ, ನಮ್ಮ ತಾತ ಸ್ವಲ್ಪ ಮುಂಗೋಪಿ ಜಾಸ್ತಿ ಎನ್ನುವ ಸಾಗರ್ ಮಾತಿಗೆ, ಪರವಾಗಿಲ್ಲ ಬಿಡಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರಲ್ಲ ಅದೇ ಸಾಕು, ಅದರಿಂದ ನನಗೆ ಒಳ್ಳೆಯದೇ ಆಯಿತು. ಕರೆ ಮಾಡಿದ ಉದ್ದೇಶ? ನೀನು ಹೋದ ಕೆಲಸ ಇನ್ನೂ ಆಗಿಲ್ವಾ? ಇಲ್ಲಿ ನಿಮ್ಮ ತಾಲೂಕು MLA Agni patient ಆಗಿ ಹಾಸ್ಪಿಟಲ್ ಮನೆ ಅಂತ ಓಡಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಅಂದ್ಕೊಂಡ ಕೆಲಸ ಮುಗಿಸಬಹುದಿತ್ತು ಬಂದಿದ್ರೆ. ಅವಳಿಗೆ ಕರೆ ಮಾಡಿದ ಸಾಗರ್ ಮಾತಿಗೆ, ಹೋ ರಿಯಲಿ? ಅವರಿಗೇನಾಗಿರತ್ತೆ? ಪಾಪಿ ಚಿರಾಯು ಅಂತ ಕೇಳಿಲ್ವಾ? ಹಾಗೆ ಏನಾದರೂ ಎಲ್ಲರ ತಲೆ ಹೊಡೆದು ಸಂಪಾದಿಸಿದ ದುಡ್ಡಿನಿಂದ ಬದುಕ್ತಾನೆ. ಕೋಪ ಮಿಶ್ರಿತ ಸ್ವರದಲ್ಲಿ ಹೇಳಿದವಳ ಮಾತಿಗೆ, ಕಂಟ್ರೋಲ್ ಕಡಲು, ಆದರೆ ನೀವಿವಾಗ ಇಲ್ಲಿದ್ರೆ ಒಳಿತು ಅನ್ನೋದು ನನ್ನ ಭಾವನೆ. ಖಂಡಿತ ನನ್ನ ಕೆಲಸವೂ ಆದಷ್ಟು ಮುಗ್ದಿದೆ, ಬರ್ತೀನಿ. ಕನಕ, ಅತ್ತೆ, ನಾನು ಸದ್ಯಕ್ಕೆ ಸಂಗ್ರಹಿಸಿದ ಮಾಹಿತಿ ನೀಡೋಕೆ ಹೋಗಲೇಬೇಕು. ನಾನು ಮತ್ತೆ ಬರ್ತೀನಿ, ಆದರೆ ಸದ್ಯಕ್ಕಂತೂ ಇವಾಗ ಹೋಗಲೇಬೇಕು ವಿನಯದಿಂದ ಹೇಳಿದ್ಲು. ಯಮುನಾರ ಮುಖ ಸಪ್ಪಗಾಯ್ತು. ಆದರೂ ಮೊದಲಿನಂತೆ ನಗುತ್ತಲೇ ಈ ಅತ್ತೆ ಮತ್ತೆ ಅತ್ತೆಯ ಮಗನನ್ನ ಮರಿಬೇಡವೆಂದು ದೇವರ ಮನೆ ತೋರಿಸಿ ನೀನೇ ತಗೋ ಕುಂಕುಮ ಎಂದು ಕಳಿಸಿದ್ರು. ಅದರಲ್ಲಿ ಒಂದು ಚಂದದ ಸೀರೆಯೂ ಇತ್ತು. ಇದನ್ನ ನಿನ್ಗಾಗಿ ನಾನೇ ಆರಿಸಿ ಮೊದಲನೇ ಬಾರಿಗೆ ತಂದದ್ದು, ಹುಟ್ಕೊಂಡೋಗು ಎಂದರು ಯಮುನಾ. ಮಗಳಂತೆ ಅಕ್ಕರೆಯಲ್ಲಿ ಕಂಡ ಆಕೆಯ ತಾಯಿಯ ಪ್ರೀತಿಗೆ ಏನು ಹೇಳಬೇಕೋ ತಿಳಿಯದಾದ್ಲು. ನಿನಗೆ ಮದುವೆ ಆಗಿದ್ದಿದ್ರೆ ಮಡ್ಲಕ್ಕಿಯೇ ಕೊಡ್ತಿದ್ದೆ, ಇವಾಗ ಬರೀ ಸೀರೆ, ಮುಂದಿನ ಬಾರಿ ಬಂದಾಗ ಆ ಭಾಗ್ಯ ನಿನಗೆ ಇರಲಿ ಎಂದು ಮಗನ ಕಡೆ ನೋಡಿದ್ರು ಯಮುನಾ. ಮದುವೆ ಯಾಕೋ ಆ ಪದವೇ ಅವಳಿಗೆ ಅಗ್ನಿಯನ್ನು ನೆನಪಿಸಿತ್ತು. ಅಂದು ಪೂಜಾರಿ ತಾಳಿ ತೆಗಿಬೇಡ ಅಂದರೂ ತೆಗೆದಿದ್ದಕ್ಕೆ ಈ ರೀತಿಯಲ್ಲಿ ಆಯ್ತಾ? ನೋನೋ, ಇದೆಲ್ಲ ಬರೀ ಹೇಳೋಕೆ ಮಾತ್ರ. ಅವನಿಗೆ ಮುಂಚೆನೇ ಈ ರೀತಿಯಲ್ಲಿ ಪ್ರಾಬ್ಲಮ್ ಇತ್ತಲ್ಲ. ಕಂಠಪೂರ್ತಿ ಕುಡಿಯೋಕ್ಕೂ ನಾನು ತಾಳಿ ತೆಗೆಯೋದಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಅವಳ ಯೋಚನೆ ಸಾಗುವಾಗಲೇ ತಗೋ ಎಂದರು ಮತ್ತೊಮ್ಮೆ. ತಲೆ ತಿರುವಿ ಮುಗುಳ್ನಕ್ಕು ರೂಮಿಗೆ ನಡೆದ್ಲು. ಅವರು ಕೊಟ್ಟ ಸೀರೆ ಮತ್ತೆ ಮಲ್ಲಿಗೆ ಹೂ ಮುಡಿದು ಚಿಕ್ಕದೇ ಜುಮುಕಿ ಬೇಡವೆಂದರೂ ಇಟ್ಟರು. ಒಂದೆಳೆ ಅವರದೇ ಸರವನ್ನು ಹಾಕಿದ್ರು. ಅಪರಿಚಿತರಿಗೆ ಈ ರೀತಿಯಲ್ಲಿ ಸತ್ಕಾರ? ನನಗೆ ಗೊತ್ತು ಇವರು ನನ್ನ ಅತ್ತೆ ಅಂತ, ಆದರೆ ಅವ್ರಿಗೆ? ಮನದಲ್ಲೇ ಹೇಳಿಕೊಂಡ್ಳು. ಅವಳು ಸೀರೆ ಉಟ್ಟು ನಡೆದು ಬಂದರೆ ಕೆಳಗೆ ಮಗಳೊಂದಿಗೆ ಮಾತನಾಡ್ತಿದ್ದ ಧರ್ಮರಾಜ್ ಮತ್ತೆ ಕನಕ ದೇವಲೋಕದಿಂದ ಇಳಿದು ಬಂದ ಅಪ್ಸರೆಯನ್ನು ನೋಡುವಂತೆ ನೋಡ್ತಿದ್ರು. ಈ ಮನೆಯಲ್ಲಿ ಎಷ್ಟೋ ವರ್ಷಗಳ ನಂತರ ಈ ರೀತಿಯಲ್ಲಿ ಶೃಂಗರಿಸಿಕೊಂಡ ಹೆಣ್ಮಗಳನ್ನ ನೋಡಿದ್ದು. ಧರಣಿ ಅಂತೂ ಡ್ರೆಸ್ಗಳಿಗೆ ಸೀಮಿತ. ಶ್ರೀ ಅನ್ನೋ ಹೆಸರಲ್ಲಿದ್ದ ಕಡಲು ಕೂಡ ಬಂದಾಗಿಂದ ಬರೀ ಡ್ರೆಸ್ನಲ್ಲೇ ಇದ್ಲು. ರೇಷ್ಮೆ ಸೀರೆಯಲ್ಲಿ ಮಿಂಚುತ್ತಿದ್ದ ಅವಳು ತುಂಬ ಸುಂದರವಾಗಿ ಕಂಡಳು. ಅವಳ ಮುಖದಲ್ಲಿನ ನಗು ಇನ್ನಷ್ಟು ಚಂದವೆನಿಸಿತು ಕನಕನಿಗೆ. ಯಮುನಾ ಅವಳಿಗೆ ಕಾಡ್ಗೆ ಇಟ್ಟದ್ದು ಒಳ್ಳೆಯದೇ ಆಗಿತ್ತು. ತಾತ ಮೊಮ್ಮಗನ ದೃಷ್ಟಿಯೇ ಹೆಚ್ಚಿತ್ತಲ್ಲಿ.
ಅಪ್ಪ, ಹೇಗಿದ್ದಾಳೆ ನನ್ನ ಸೊಸೆ ಎನ್ನುವ ಯಮುನಾರ ಮಾತಿಗೆ ಕಡಲಿಗೆ ಕಣ್ ತುಂಬಿ ಬಂತು. ಅವರನ್ನೇ ಚಕಿತದಿಂದ ನೋಡಿದ್ರು ಧರ್ಮರಾಜ್. ಇದೇನು ಹೇಳ್ತಿದ್ಯಾ ಯಮುನಾ? ಅಪ್ಪ, ಅವಳು ನನ್ನ ಅತ್ತೆ ಅಂತಲೇ ಕರೆಯೋದು, ಅವಳು ನನಗೆ ಸೊಸೆನೆ. ಅವಳಿಗೆ ದೃಷ್ಟಿ ನಿವಾಳಿಸಿದ್ರು ಹಾಗೆ ಹೇಳುತ್ತಾ. ನಿನ್ನನ್ನು ಮದುವೆ ಮಾಡ್ಕೊಳ್ಳೋ ಹುಡುಗ ತುಂಬ ಪುಣ್ಯ ಮಾಡಿರ್ತಾನೆ ಎನ್ನುವ ಧರ್ಮರಾಜ್ ಕೊರಳಲ್ಲಿದ್ದ ಸರ ಅನಾಯಾಸವಾಗಿ ತೆಗೆದು ಮೊಮ್ಮಗಳಿಗೆ ಹಾಕಿದ್ರು. ಯಾಕೆ ಅವರಿಗೂ ತಿಳಿಲಿಲ್ಲ. ತಾತ, ಇದೇನು ಮಾಡಿದ್ರಿ ನೀವು? ನಿನ್ನ ರೂಪ ಲಾವಣ್ಯ ನನ್ನ ಮಗ ಸೊಸೆಯಂತಿದೆ ಮಗು. ನೀನು ಬಂದಾಗಿಂದ ಅವರ ಯೋಚನೆ ಬಿಡದೆ ಕಾಡ್ತಿದೆ. ನಿನ್ನೊಂದಿಗೆ ಆ ಕಹಿ ನೆನಪುಗಳು ಹೋಗ್ಲಿ ಅಂತ ಅಷ್ಟೇ. ಬೇಡ ತಾತ, ಇಷ್ಟೆಲ್ಲ ನನಗೆ ಪ್ಲೀಸ್ ಎಂದಳು ಕಡಲು. ಹಾಗನ್ಬಾರ್ದು, ಇದು ಒಬ್ಬ ತಾತ ಮೊಮ್ಮಗಳಿಗೆ ನೀಡೋ ಉಡುಗೊರೆ ಅಷ್ಟೇ ಹೇಳಿ ಅಲ್ಲಿಂದ ನಡೆಯುವ ಮುನ್ನವೇ, ತಾತ ಒಂದೇ ಒಂದು ಫೋಟೋ ಈ ಮೊಮ್ಮಗಳಿಗಾಗಿ. ತಾತನ ಪಕ್ಕ ಅವಳು ನಿಂತರೆ ಅವಳ ಪಕ್ಕ ಕನಕ ನಿಂತಿದ್ದ. ಅವನ ಪಕ್ಕ ಯಮುನಾ ನಿಂತರು. ನಾಲ್ವರು ಚಂದಗೆ ಮುಗುಳ್ನಕ್ಕರು. ಕಣ್ಣು ತುಂಬಿ ಬಂತು ಆಕೆಗೆ. ಮತ್ತೊಮ್ಮೆ ಇಬ್ಬರ ಕಾಲಿಗೆರಗಿದವಳು ಬರಲಾರದೆ ಬಂದ್ಲು. ಕಾರಿನಲ್ಲಿ ಕುಳಿತ ತಕ್ಷಣ ಪಕ್ಕದಲ್ಲೇ ಕುಳಿತವಳನ್ನ ಕಣ್ಣು ಮಿಟುಕಿಸದೆ ನೋಡ್ತಿದ್ದ ಕನಕ. ಡಾಕ್ಟ್ರೇ, ಒಂದು ಮಾತು ಹೇಳಲಾ? ಹೇಳಿ, ನನ್ನೊಡನೆ ನೀವು ಮಾತನಾಡೋಕೆ ಪರ್ಮಿಷನ್ ಎಲ್ಲ ಯಾಕೆ? ಏನಿಲ್ಲ, ನೀವು ತುಂಬ ಚೆನ್ನಾಗಿದ್ದೀರಾ ಎಂದ ಕನಕ. ನಕ್ಕು thanks ಎಂದಳು. ಹುಷಾರ್ ಕಣ್ರಿ, ಆಮೇಲೆ ಯಾರಾದರೂ ನಿಮ್ಮನ್ನು ಹಾರಿಸ್ಕೊಂಡೋದ್ರೆ ಕಷ್ಟ. ಜೋರಾಗಿ ನಕ್ಕನು ಕನಕ. ನನ್ನನ್ನು ಯಾರಾದರೂ ಹಾರಿಸ್ಕೊಂಡೋಗೋ ಧೈರ್ಯ ಮಾಡಲ್ಲ ಬಿಡಿ. ಯಾವುದಕ್ಕೂ ಹುಷಾರು ಶ್ರೀ, ನಾನೊಂದು ಮಾತು ಹೇಳುವೆ, ಸುತ್ತಿ ಬಳಸಿ ಎಲ್ಲ ಇಲ್ಲ. ನೀವು ನನ್ನ ಮದುವೆ ಆಗ್ತೀರೇನ್ರಿ? ಅಷ್ಟೊತ್ತಿಗೆ ಬಸ್ ಸ್ಟಾಪ್ನಲ್ಲಿ ಬಸ್ ರೆಡಿ ಇತ್ತು. ಅವಳುತ್ತರಕ್ಕೆ ಕಾಯದೆ ಅವನೇ ಬಸ್ ಬಂದಿದೆ, ಬೇಗ ಬನ್ನಿ, ಮತ್ತೆ ಇದು ಮಿಸ್ ಆದರೆ ಕಷ್ಟ ಎಂದಿದ್ದ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ಇದೇನಪ್ಪ ಅಣ್ಣ ತಮ್ಮ ಇಬ್ಬರು ಒಂದೇ ಹುಡುಗಿಗೆ ಕಣ್ಣು ಹಾಕ್ಬಿಟ್ಟವ್ರೆ, ಏನು ನಿಮ್ಮ ಅನಿಸಿಕೆ? ನಮ್ಮ ಕಡಲು ಕನಕನ್ನ ಮದುವೆ ಆಗಬೇಕಾ, ಅಗ್ನಿನ ಮದುವೆ ಆಗಬೇಕಾ? ಉತ್ತರ ನಿಮಗೆ ಬಿಟ್ಟಿದ್ದೀನಿ. ಮತ್ತೆ ಎಲ್ರಿಗೂ ಧನ್ಯವಾದಗಳು.